ಕೊಟ್ಟೂರು ವಾಲ್ಮೀಕಿ ನಗರದ ನಡುಗೇರಿ ದುರ್ಗಮ್ಮ ದೇವಿಯ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಿದ ಭಕ್ತರು. ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ 3ನೇ ವಾರ್ಡ್ ವಾಲ್ಮೀಕಿ ನಗರ ಕೆಳಗೇರಿಯಲ್ಲಿ ವಾಲ್ಮೀಕಿ ಸಮಾಜದ ದೈವಸ್ಥರ ನೇತೃತ್ವದಲ್ಲಿ ನಡುಗೇರಿ ದುರ್ಗಮ್ಮ ದೇವಿಯ ಹಬ್ಬವನ್ನು ಪ್ರತಿ ವರ್ಷದಂತೆ ಈ ವರ್ಷ ವಿಶೇಷವಾಗಿ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಜರುಗಿತು. ವಾರ್ಡಿನ ಪ್ರಮುಖ ಬೀದಿಗಳಲ್ಲಿ ಹಸಿರು ತೋರಣಗಳಿಂದ ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ದೈವಸ್ಥರು ದೇವಿಯ ಮೂರ್ತಿಗೆ ಈ ವರ್ಷ ವಿಶೇಷವಾಗಿ ಬಡಿಗೇರ ಬಸವರಾಜ ಮನೆಯಲ್ಲಿ ವಿವಿಧ ಬಣ್ಣಗಳಿಂದ ಅಲಂಕರಿಸಲಾಗಿತ್ತು. ದೇವಿಗೆ ಭಕ್ತರು ಪೂಜೆ ಸಲ್ಲಿಸಿ ದೇವಿಯ ಹೊತ್ತಿಕೊಂಡು ಪ್ರಮುಖ ಬೀದಿಗಳಲ್ಲಿ ಸಕಲ ವಾದ್ಯಗಳೊಂದಿಗೆ ಮೆರವಣಿಗೆ ಮುಖಾಂತರ ವಾಲ್ಮೀಕಿ ನಗರ ಕೆಳಗೇರಿಯಲ್ಲಿ ಇರುವ ಮೂಲ ದೇವಸ್ಥಾನಕ್ಕೆ ಬಂದು ದೇವಿಯು ತಲುಪಿತು. ಭಕ್ತರು ಕುಂಬಾರು ಮನೆಯಿಂದ ದೇವಿಯ ಕೇಲು ತಂದು ದೇವಿಗೆ ವಿಧ ವಿಧಾನಗಳಿಂದ ಗಂಗೆ ಪೂಜೆ ಸಲ್ಲಿಸಿ ದೇವಿಯು ಮೂಲಸ್ಥಾನಕ್ಕೆ ಬಂದು ತಲುಪಿತು. ನಂತರ ಭಕ್ತರು ದೇವಿಗೆ ತಮ್ಮ ತಮ್ಮ ಬೇಡಿಕೆಗಳನ್ನು ಈಡೇರಿಸಲು ದಿನ ನಮಸ್ಕಾರ ಹಾಕುವುದು ಹಾಗೂ ಇನ್ನಿತರ ಹರಕೆಗಳನ್ನು ತೀರಿಸಿ ಭಕ್ತರು ಸಡಗರ ಸಂಭ್ರಮದಿಂದ ಆಚರಿಸಿದರು. ಈ ಸಂದರ್ಭದಲ್ಲಿ ವಾಲ್ಮೀಕಿ ನಗರ ಕೆಳಗೇರಿ ದೈವಸ್ಥರಾದ ಹೊಸಕೋಟೆ ರಂಗಪ್ಪ, ಬೆನ್ನಾಳಿ ಅಂಜಿನಪ್ಪ, ಟಿ ರಾಮಪ್ಪ, ಶಿರಿಬಿ ಕೊಟ್ರೇಶಿ, ಹುಚ್ಚಪ್ಪರ ಅಂಜಿನಪ್ಪ ಹಾಗೂ ಗುನ್ನಾಡಿ ಪ್ರಕಾಶ್, ಜಿ ಮೂಗಪ್ಪ, ಇಡ್ಲಿ ಬೂದಿ ಕೊಟ್ರೇಶಿ ಹಾಗೂ 3ನೇ ವಾರ್ಡಿನ ಕೆಳಗೇರಿ ಎಲ್ಲ ಸಮುದಾಯದ ಮುಖಂಡರು, ಯುವಕರು ಉಪಸ್ಥಿತರಿದ್ದರು. ವರದಿ ಚಿಗಟೇರಿ ಜಯಪ್ಪ, ವಿಜಯನಗರ.